ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿಯಾಗಲ್ಲ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ. ತಾಯಂದಿರ ದಿನದ ಶುಭಾಶಯಗಳು ನನ್ನ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಲಾಗ್ ವಿಶೇಷನು ಸಹ ಬಂದು mother's day celebration ಆಗಿರುತ್ ನೋಡ್ರಿ. ಇದೇ ರೀತಿ ಹಿಂದ್ ವಿಡಿಯೋದಾಗ ಹಾಕಿನಿ ಅನ್ಕೋಬೇಡ್ರಿ. ಯಾಕಂದ್ರ ಆ ನಮ್ಮ ಅವ್ವಗ ಮದರ್ಸ್ ಡೇ ಸೆಕೆಂಡ್ ಸೆಲೆಬ್ರೇಷನ್. ನಮ್ ತಮ್ಮ ಆ ಸಾಯಂಕಾಲ ಸಾಡಿ ಮತ್ತೆ ಕೇಕ್ ತಗೊಂಬಂದಿದ್ದ. ಸೊ ಹಂಗಾಗಿ ಬರ್ರಿ ಇನ್ನೊಂದ್ಸರಿ mother's day celebration ಮಾಡೋನು. ಒಂದ್ಸರಿ ಕೇಕ್ ಕಟ್ ಮಾಡಿದಾಗ ಏನೋ ವಿಶೇಷ ಅನ್ಸಲ್ಲ, ಬಟ್ ಎರಡ್ ಮೂರ್ ಸರಿ ಕಟ್ ಮಾಡಿದಾಗ ಏನೋ ಒಂಥರ ಖುಷಿ. ಹ್ಮ್ ಬಟ್ ಈಗ ಏನೋ ಒಂದ್ ತಾಯಿಗೆ ಹತ್ತ್ ಮಕ್ಕಳಿದ್ರ ಹತ್ತ್ ಕೇಕ್ ತಂದ್ ಕಟ್ ಮಾಡ್ಬೇಕಂತ ಏನಿಲ್ಲ, ಒಂದ್ ಕೇಕ್ ತಂದ್ರು ಸಾಕು. ಮತ್ತ ಕೇಕ್ ತರ್ಬೇಕಂತಾನು ಏನೂ ಇಲ್ಲ. ತಾಯಿಗೆ ಏನ್ ಕೊಟ್ರು ಇಷ್ಟ ಆಗತ್ತ, ಏನ್ ಕೊಟ್ಟಿಲ್ಲ ಅಂದ್ರು ಅವಳು ನಮ್ಮನ್ ಕೇಳಲ್ಲ. ಯಾವ ತಾಯಿ ಕೇಳ ಹೇಳ್ರಿ, ಇವತ್ ಮದರ್ಸ್ ಡೇ ಐತಿ, ನನಗೆ ಯಾರ್ಯಾರು ಏನೇನ್ ಕೊಡ್ತೀರಿ ಕೊಡ್ರಿ ಅಂತೇಳಿ ಕೇಳೋ ಹಕ್ಕ ಅವಳಿಗೆ ಐತಿ. ಬಟ್ ಆದ್ರೂ ಕೇಳಲ್ಲ. ಯಾಕಂದ್ರ ಅದಕ್ಕೆ ಹೇಳೋದು ತಾಯಿ ಅಂತ ಹೇಳಿ. ಆ ನಮ್ ತಮ್ಮ ಇನ್ನೊಂದ್ ತಮ್ಮ ನಾ ಕೇಕ್ ತಗೊಂಡ್ ಬಂದಾಗ ಕೇಳಿದ, ನಾನು ಹೋಗಿ ಕೇಕ್ ತಗೊಂಡ್ ಬರ್ಲಾ ಅಂತ ಹೇಳಿ. ಬಟ್ ಅವಾಗ ನಮ್ಮವ್ವ ಹೇಳಿದ್ಲು, ಬೇಡ ನಿಮ್ ಅಕ್ಕ ತಂದಾಳಲ್ಲ ಸಾಕ್, ಅದ್ರಾಗ ಮುಗುಸು ಅಂತೇಳಿ. ಆ ಇದ ಒಂದ ಅನ್ನೋದು ತಾಯಿ ಹೃದಯ ಅಂತ ಹೇಳಿ. ಬಟ್ ಮದರ್ಸ್ ಡೇ ದಿನ ಹ್ಮ್ ಕೇಕೆ ತರ್ಬೇಕು, ಇಲ್ಲ ಸಾಡಿನೇ ತರ್ಬೇಕು, ಇಲ್ಲ ಏನೋ ಒಂದು ಜಾಸ್ತಿ ರೇಟ್ ಇರೋದಂತ ಏನೋ ತುಟ್ಟಿ ಇರುವಂತ ಸಾಮಾನ ತರ್ಬೇಕು ಅಂತಾನು ಏನಿಲ್ಲ. ಬಟ್ ಏನ ಗಿಫ್ಟ್ ತರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಯಾಕಂದ್ರ ನಮ್ಮ ಅವ್ವನ್ ಖುಷಿ ಪಡಿಸೋದ್ ನಮ್ ಹಕ್ಕಾಗಿರತ್ತ. ಹಂಗಾಗಿ ಆ ನಿಮಗ ಎಷ್ಟಾಗತ್ತೋ ಅಷ್ಟು, ಏನೇ ಇಲ್ಲ ಅಂದ್ರುನು ಒಂದ್ ಜೊತೆ ಅವಳು ಹಾಕು ಬಳಿ ತಂದ್ ಕೊಟ್ರು ಅವಳು ಖುಷಿ ಆಗತ್ತ. ಇಲ್ಲ ಅಂದ್ರ ಅವಳು ಮುಡ್ಕೊಳ್ಳೋ ಒಂದ್ ಮೊಳ ಹೂ ತಂದ್ ಕೊಟ್ರು ಖುಷಿ ಆಗ್ಬಿಡುತ್ತ. ಬಟ್ ನಾವ್ ಹೆಂಗ್ ಯೋಚನೆ ಮಾಡ್ತೀವಿ ಅಂದ್ರ, ಆ ಇವ್ರ್ ತಗೊಂಬಂದಾರಲ್ಲ ನಾನ್ಯಾಕ್ ತಗೊಂಬರ್ಲಿ, ಅವ್ರ್ ಮಾಡ್ಯಾರಲ್ಲ ಮತ್ತ್ ಯಾಕ್ ಮಾಡೋದ್ ಬಿಡು ಎಕ್ಸ್ಟ್ರಾ, ಎಲ್ಲಾರು ಒಂದ ಅಲ್ಲ ಅಂತೇಳಿ. ಎಲ್ಲಾರು ಒಂದೇನಾ, ಬಟ್ ನಮ್ಮವ್ವ ನಮ್ಮನ್ ಪ್ರೀತಿ ಮಾಡುವಾಗ ಆ ಇವ್ನಿಗೆ ಇಷ್ಟ್ ಪ್ರೀತಿ ಕೊಟ್ಟಿನಲ್ಲ ಮತ್ತ್ ಯಾಕ್ ಅವನಿಗ್ ಕೊಡ್ಲಿ, ಇಲ್ಲ ಇವ್ಳಿಗ್ ತೋರ್ಸಿನಲ್ಲ ಹೆಣ್ ಮಕ್ಳರೆಲ್ಲಾ ಒಂದ, ಈಕಿಗ್ ಪ್ರೀತಿ ಕೊಟ್ಟಿನಲ್ಲ ಆಕಿಗ್ ಯಾಕ್ ಪ್ರೀತಿ ಕೊಡ್ಲಿ ಅಂತ ಯಾವಾಗೂ ಅನ್ನಂಗಿಲ್ಲ. ಆ ತಾಯಿ ಆದಕಿಗೆ ಹತ್ ಮಕ್ಳು ಇದ್ರಷ್ಟ ಒಂದ್ ಮಕ್ಳು ಇದ್ರಷ್ಟ ಆಕಿ ಸಮಾನಾಗಿ ಪ್ರೀತಿ ಕೊಟ್ಟಿರ್ತಾಳ. ಜಸ್ಟ್ ಇದು ಒಂದ್ ಎಕ್ಸಾಂಪಲ್ ಸಾಕ್ ಅನ್ಕೋತೀನಿ. ಆ ಯಾಕಂದ್ರ ಸಾಕ್ ಬಿಡು ಮತ್ತ್ ಯಾಕ್ ಮಾಡೋದು, ಏನಾದ್ರು ಮಾಡೋದಿದ್ರ ಡಬಲ್ ಡಬಲ್ ಯಾಕ್ ಮಾಡ್ಬೇಕು ಅಂತ ಅನ್ ಅನ್ಕೊಳ್ಳೋರಿಗೆ ಈ ಎಕ್ಸಾಂಪಲ್ ಸಾಕ್ ಅನ್ಕೋತೀನಿ. ನಿಮ್ ಹತ್ರ ಏನಿದ್ರು ಕೊಡ್ರಿ, ಒಂದ್ ಹತ್ತ್ ರೂಪಾಯಿದ ತಂದ್ ಕೊಟ್ರುನು ಅವಳು ಖುಷಿ ಆಗತ್ತ. ಆ ನಾನ್ ಹೇಳೋದಿಷ್ಟ, ಆದಷ್ಟ್ ತಂದ್ ಕೊಡ್ರಿ. ಯಾಕಂದ್ರ ಅವಳು ಖುಷಿ ಪಟ್ರ ಅದ ಒಂದ್ ದೊಡ್ಡ ಖುಷಿ. ಅವಳ ಖುಷಿ ನೋಡೋದ ನಮ್ ಖುಷಿ ಆಗ್ಬಿಟ್ಟಿರತ್ತ. ಹೆಣ್ಮಕ್ಳಿಗೆ ಆ ಅವಳ್ ಹಾಕೊಳ್ಳೋ ಬಳಿಯ ಅವಳ್ ಮುಡ್ಕೊಳ್ಳೋ ಹೂವಿನ ಮುಂದ ಯಾವ್ದು ದೊಡ್ಡದಲ್ಲ ಅಂತ ಹೇಳ್ತೀನಿ. ಸಾಯಂಕಾಲ ನೋಡ್ರಿ ಇಲ್ಲಿ ಏನ್ ಕೇಕ್ ತೊಗೊಂಬಂದಿಟ್ಟ ಸಂತು, ಅಂದ್ರ ನನ್ ಲಾಸ್ಟ್ ತಮ್ಮ. ಆ ಇವಾಗ ಏನ್ ನಮ್ಮವ್ವ ಉಟ್ಕೊಂಡ್ ಕುಂತಾಳ ನೋಡ್ರಿ ಸಾಡಿ, ಅದೇ ಸಾಡಿನ ತಗೊಂಬಂದಿದ್ದ. ಆ ಮತ್ತ ಇದು ಬಂದ ನಮ್ಮವ್ವಗ ಫಸ್ಟ್ ಮಗನ್ ಸಾಡಿ ಆಗಿರತ್ತ. ಹಂಗಾಗಿ ಇನ್ನೂ ಫುಲ್ ಖುಷಿ ಆಗಿರುತ್ತ. ಆ ಆಕ್ಚುಲಿ ಅವ್ಳು ಉಟ್ಕೊಳಲ್ಲ ಅಂತ ಅಂದ್ಲು, ಮತ್ತೆಲ್ಲಿ ಉಟ್ಕೊಲ್ ಬಿಡ ಅಂತ ಹೇಳಿ ನಾವಂದ್ವಿ ಅಷ್ಟ್ ಪ್ರೀತಿಯಿಂದ ಅವ್ನ್ ತಗೊಂಬಂದಾನ ಅನ್ನೋದ್ ದೊಡ್ಡದಲ್ಲ, ಮತ್ತೆ ಎಷ್ಟ್ ಕೊಟ್ ತಗೊಂಬಂದಾನ ಅನ್ನೋದ್ ದೊಡ್ಡದಲ್ಲ. ಅವನಲ್ಲಿ ಅವನೊಳಗ ಅದೊಂದ್ ಥಾಟ್ ಬಂದಿರುತ್ತಲ್ಲ, ಹಾ ನಾನು ಏನೋ ಕೊಡಿಸ್ಬೇಕು ಏನೋ ತರ್ಬೇಕು ಅಂತ.
Happy Mother's Day.
ಮತ್ತೆ ನೀನ ಅನ್ಬಿ.
Happy Mother's Day. ಅಲ್ಲಿ ಅಮ್ಮಗ.
ಆ ಒಂದ್ ಥಾಟ್ ಬರುತ್ತಲ್ಲ, ಅದ್ರ ಖುಷಿ ಮುಂದ ಬ್ಯಾರೆ ಯಾವ್ದು ಇಲ್ಲ ಅಂತ ಹೇಳ್ಬೋದು. ಆ, ಹಂಗಾಗಿ ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ಸೊ ನಾವು ಮನಿಗ್ ಹೋಗಿ ಅಡ್ಗೆ ಎಲ್ಲಾ ಮಾಡಿ ನಮ್ಮ ಮನೆಯವ್ರಿಗೆಲ್ಲ ಊಟಕ್ ಕೊಟ್ವಿ. ಕೊಟ್ಟಟ್ಟಿಗೆನ ಏನೈತ್ಲ ಫೋನ್ ಮಾಡಿದ್ರು ಬರ್ರಿ ಅಂತ ಹೇಳಿ. ಹಂಗಾಗಿ ಜಸ್ಟ್ ಏನೋ ರೆಡಿ ಆಗ್ಲಿಲ್ಲ, ಸುಮ್ ಒಂದ ಒಂದ್ ಡ್ರೆಸ್ ಹಾಕೊಂಡ್
ಕರುಳಲಿ ತೊಟ್ಟಿಲ ಮಾಡಿ ಕಂದನನ್ನು ತೂಗುವಳು.
ವಾಪಸ್ ಬಂದ್ಬಿಟ್ಟಿವಿ ನೋಡ್ರಿ. ಮತ್ತ ಅದೊಂಥರ ಖುಷಿನೇ, ಯಾರ್ ಮಾಡಿದ್ರುನು ಡಬಲ್ ಡಬಲ್ ಆಗ್ಲಿ ಎಷ್ಟಾಗ್ಲಿ ಖುಷಿ ಆಗತ್ತಲ್ಲ. ಹಂಗಾಗಿ ಬರ್ತೀನಿ ತಡಿ ಅಂತೇಳಿ ಆ ಇವಾಗ ಜಸ್ಟ್ ಕೇಕ್ ಕಟ್ ಮಾಡಿ ಇನ್ನೇನಿದ್ರು ಮನಿಗ್ ಹೋದ್ರ ಆ ಬರ್ಡೇ ಸೆಲೆಬ್ರೇಷನ್ ಮುಗಿಯುತ್ ನೋಡ್ರಿ. ನಿಮಗ ಈ ಬರ್ಡೇ ಸೆಲೆಬ್ರೇಷನ್ ಹೆಂಗ್ ಆಗತ್ತ ಅಂತೇಳಿ ನೋಡ್ಕೊಂತ ಹೋಗ್ರಿ. ಮತ್ತ ಇನ್ನೊಂದ್ ಏನಂದ್ರ, ಎಲ್ಲಿ ಪ್ರೀತಿ ಇರುತ್ತ ಅಲ್ಲಿ ಜಗಳ ಕೂಡ ಇರುತ್ತ. ಆ, ನೀವ್ ಇದನ್ನ ಎಷ್ಟ್ ನಂಬ್ತೀರಿ? ನಾನಂತ್ರು ಹಂಡ್ರೆಡ್ ಪರ್ಸೆಂಟ್ ನಂಬ್ತೀನಿ, ಯಾಕ ನೂರಕ್ ನೂರಷ್ಟ್ ನಿಜ ಇದು.
ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ನಾನು ನಮ್ಮ ಅವ್ವನ್ ಜೊತೆ ಬಾ ನಮ್ಮ ಅವ್ವನ್ನ ಬಾಳ ಇಷ್ಟ ಪಡ್ತೀನಿ, ಮತ್ತ ಅಷ್ಟ ಜಗಳಾನು ಮಾಡ್ತೀನಿ. ನಮ್ಮ ಅವ್ವಗ ನಾವು ಏಳ್ ಜನ ಮಕ್ಳದೀವಿ. ಅದ್ರಲ್ಲಿ ನಮ್ಮವ್ವ ಆ, ನಮ್ಮ ಅವ್ವನ್ ಜೊತಿ ಜಗಳ ಮಾಡೋದು ಅಂದ್ರ ನಾನ್ ಒಬ್ಬೇಕಿನ. ಆ ಸಿಟ್ಟು ಬಂದಾಗ ಜಗಳಾನು ಮಾಡ್ತೀನಿ, ಮನ್ಸಿಗ್ ಬೇಜಾರಾದಾಗ ಮಾತು ಬಿಡ್ತೀನಿ. ಇಷ್ಟೆಲ್ಲಾ ಆದ್ರೂನು ಆ ಒಂದ್ ನಂಬಿಕೆ ಇರುತ್ತ ನನಗ, ಆಕಿ ನಮ್ಮವ್ವ ಅದಾಳ ಮತ್ತ ನನ್ಗ ಮಾತಾಡಸ್ತಾಳ ಅನ್ನೋ ಒಂದ್ ನಂಬಿಕೆ ಇರುತ್ತ. ತಾಯಿ ಅನ್ನೋದು ಹಂಗ, ಅದೊಂದ್ ಎಲ್ಲಿ ವಿಶ್ವಾಸ ಇರುತ್ತ ಅದ್ರ ಮೇಲೆ ನೋಡ್ರಿ. ಯಾಕಂದ್ರ ಎಷ್ಟೋ ಜನ ಇವಾಗ ನಮ್ ಮನಿಯೊಳಗ ಇಷ್ಟು ಜನ ಅದಾರ, ಆ ಹಂಗಂತ ಸಣ್ಣ ಪುಟ್ಟ ಏನೋ ಜಗಳ ಮಾಡ್ತೀವಿ, ಬಟ್ ಇಲ್ಲಿವರೆಗೂ ನಾ ಯಾರ್ ಜೊತೆನೂ ಏನೈತಲ್ಲ ಮಾತ್ ಬಿಟ್ಟಿರಂಗಿಲ್ಲ. ಯಾಕಂದ್ರ ಇಲ್ಲಿ ಏನೋ ಇರೋ ತಾಯಿ ಮೇಲೆ ಇರೋ ಒಂದ್ ನಂಬಿಕೆ ಅಷ್ಟ್ ಇರಂಗಿಲ್ಲ. ಮತ್ ಇಷ್ಟಕ್ಕೂ ಬ್ಯಾರೆದವ್ರ ಜಗಳ ಮಾಡಿ ಏನಾದ್ರು ಒಂದಿಟ್ ಮಾತ್ ಬಿಟ್ ದೂರ ಹೋದ್ರ ಅವ್ರ ಯಾಕ್ ಕೇರ್ ಮಾಡ್ತಾರ ಹೇಳ್ರಿ, ಹೋಗ್ಲಿ ಬಿಡ ಆಕಿನ್ ಕಟ್ಕೊಂಡ್ ಏನ್ ಮಾಡೋದೈತಿ, ನಮ್ ಜೊತೆ ಮಾತಾಡೋದ್ ಬಿಟ್ಟಿರ್ತಾಳ ಅಂತೇಳಿ ಅಂತಾರ. ಬಟ್ ತಾಯಿ ಯಾವಾಗೂ ಹಂಗ್ ಥಿಂಕ್ ಮಾಡಲ್ಲ. ಒಂದ್ ಎರಡ್ ತಾಸ್ ಆಕಿಲಿಂತ್ರ ದೂರ ಇರ್ರಿ, ವಾಪಸ್ ಆಕಿ ಮತ್ತ ವಾಪಸ್ ಕಾಲ್ ಮಾಡಿ ಕರೀತಾಳ. ಹಂಗಾಗಿ ಅದ್ರ ಒಂದ್ ನಂಬಿಕೆ ಇರುತ್ತ, ಅದೊಂದ್ ವಿಶ್ವಾಸ ಇರುತ್ತ. ಏನ ಪ್ರೀತಿ ಮಾಡ್ಲಿ ಮತ್ತ ಜಗಳ ಮಾಡ್ಲಿ, ಹಂಗಾಗಿ ಹೇಳೋದು ತಾಯಿ ಅಂತೇಳಿ.
ತಾನೇ ನನಗೆ ದೃಷ್ಟಿ ತೆಗೆದವಳು ತಾನೇ ನನ್ನ ರಾಜ.
ಒಂದೊಂದ್ ಸಾರಿ ನಮ್ಮ ಅವ್ವನ್ ಜೊತೆನೂ ಹಿಂಗ ಆಗತ್ತ. ನಾವೇನಾದ್ರೂ ಹೊಸ ಡ್ರೆಸ್ ಹಾಕೊಂಡಾಗ ನಮ್ಮವ್ವ ಮೊದಲ್ ಹೇಳೋ ಮಾತ ಹಿಂಗ, ಬಾಳ್ ಚಂದ್ ಕಾಣಕತ್ತಿ ಅಂತೇಳಿ.
ನನ್ ಹಿಂದೆ ನಿರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂತ.
ಮತ್ತ ನೀವು ಯಾವಾಗ ನಿಮ್ಮ ಅವ್ವನ ಸೀರಿ ಅಥವಾ ಡ್ರೆಸ್ ಹಾಕೊಂಡದ್ದು ನೋಡಿರಿ ಅಂದ್ರ ನೋಟಿಸ್ ಮಾಡಿರಿ, ಅಥವಾ ಅವಳ ಬಳಿ ಹಾಕೊಂಡಿರೋ ಬಳಿ ಬಣ್ಣ ಯಾವ್ದಂತ ನೋಟಿಸ್ ಮಾಡಿರಿ? ಹೋಗ್ಲಿ, ನೀವು ಯಾವಾಗ ಕಣ್ ತುಂಬಾ ನಿಮ್ಮ ಅವ್ವನ್ ನೋಡಿದ್ರಿ ಹೇಳ್ರಿ? ಆ ಇಲ್ಲ ಅಂದ್ರ ಕೊನೆಯದಾಗಿ ಯಾವಾಗ ಹೇಳಿದ್ರಿ?
ತಾಯಿಗೆ ಮಗನೇ ದೇವ, ಮಗನಿಗೆ ತಾಯಿ ದೈವ.
ಯವ್ವ ಇವತ್ತ ನೀ ಬಾಳ್ ಚಂದ ಕಾಣಕತ್ತಿ ಅಂತೇಳಿ ನನಗನ್ಸತ್ತ. ನಾ ನಿಮಗ್ ಕೇಳ್ತೀನಿ, ನಿಮಗ ಏನ್ ಅನ್ಸತ್ತ? ಅವ್ವ ಅಂದ್ರ ಬರೀ ಮನಿ ಕೆಲ್ಸ ಮಾಡೋದು, ನಿಮ್ ಕೆಲ್ಸ ಮಾಡೋದು ಅಂತ ಅನ್ಸತ್ತ ಅನ್ಸತ್ತಲ್ಲ. ಆ ಅವಳಿಗೂ ನಿಮ್ಮವ್ವ ನಿಮಗ ಅವ್ವ ಆಗಕ್ಕೂ ಮೊದ್ಲು ಅವಳು ಹುಡ್ಗಿನ ಆಗಿದ್ಲು. ಆ ಅವಳಿಗೂ ಬೇರೆಯವ್ರ ತರ ಹೊಗಳಿದಾಗ ಬಾಳ ಖುಷಿ ಆಗತ್ತ. ಆ ಈ ವಿಡಿಯೋಕ ಯಾರ್ ಲೈಕ್ ಮಾಡ್ತಿರೋ ಬಿಡ್ತಿರೋ ನಂಗ್ ಗೊತ್ತಿಲ್ಲ. ಈ ವಿಡಿಯೋ ನೋಡಾಕತ್ತೀರಿ, ಯಾರ್ಯಾರ್ ನೋಡಾಕತ್ತೀರಿ ನೋಡ್ರಿ, ಅವ್ರು ಇವತ್ತ ಮನಿಗ್ ಹೋಗಿ ಒಂದ್ಸಲ ಹೇಳ್ ನೋಡ್ರಿ. ಆ ಅವಾಗ ಅವಳ ಮುಖದೊಳಗ ಮೂಡೋ ನಗು ಐತಲ್ಲ, ಆ ಆ ನಗು ನೋಡಾಕ ಒಂಥರ ಚಂದ ಅಂತ ಹೇಳ್ಬೋದು. ಯಾಕಂದ್ರ ಆ ಹೆಣ್ ಮಕ್ಳದ್ ಏನಂದ್ರ ಇನ್ನೊಂದು, ಅವ್ರ ಎಷ್ಟ ರೆಡಿ ಆಗಿರ್ಲಿ, ತಾಯಿ ಆಗ್ಲಿ, ಹೆಂಡ್ತಿ ಆಗ್ಲಿ, ಅಕ್ಕ ತಂಗಿ ಏನ ಆಗಿರ್ಲಿ, ಆ ಇವತ್ತೊಂದ್ ಏನೋ ಒಂದ್ ಸಾಡಿ ಉಟ್ಕೊಂಡು ಇಲ್ಲ ಡ್ರೆಸ್ ಹಾಕೊಂಡ್ ರೆಡಿ ಆಗ್ಯಾರ ಅಂದಾಗ ಆ ನೀವ್ ಚಂದ್ ಕಾಣಕತ್ತಿ ಅಂತ ಹೇಳಿದಾಗ ಅದೊಂದ್ ಖುಷಿನ ಬೇರೆ ಆಗತ್ತ. ಆ ಒಂದ್ ಖುಷಿ ಆಗೋ ಜಾಗದಾಗ ಆ ಜಸ್ಟ್ ಇವಾಗ ಏನ ಡ್ರೆಸ್ ಹಾಕೊಂಡಾಗ ಆ ಹೊಗಳಿಕೆ ಬ್ಯಾರೆ ಯಾರೋ ಒಬ್ಬರು ನೋಡ್ರಿ ಗಂಡ್ ಮಕ್ಳು ಆ ಒಂಚೂರು ನೋಡಿದ್ರಂದ್ರ ನಾವ್ ಅನ್ಕೋತೀವಿ, ಅಯ್ಯೋ ಇವ್ಗೇನಾಗೈತಿ ಬರ್ಗೆಟ್ಟ ನೋಡ್ತಾನ, ಯಾಕೇನು ಹೆಣ್ ಹೆಣ್ಮಕ್ಳು ಏನು ನೋಡೇ ಇಲ್ಲ ಏನ್ ಕಂಡೇ ಇಲ್ಲ ಏನ್ ಎಂದು ಅಂತೀವಿ. ಆ ಬಟ್ ಅವ್ರ ಮೈಂಡ್ನಾಗ ಇರೋದು ನಮ್ ಮನೆಯವ್ರಿಗೆ ಮಾತ್ರ ನಾವ್ ಚಂದ್ ಕಾಣ್ಬೇಕು ಅನ್ನೋದ್ ಇರುತ್ತ. ಆ ಜಸ್ಟ್ ನೋಡೋದ್ ಮಾತ್ರ ಅಲ್ಲ, ಯಾವ್ದೋ ಒಂದ್ ಹೋಗುವಾಗ ಗಂಡ್ಮಗ ಸ್ಮೈಲ್ ಮಾಡಿದ್ರ ಇದ್ಯಾಕೆವ್ವ ಹಿಂಗ್ ಹಲ್ ಕಿಸಿತೈತಿ, ಕಂಡೈತಿ ಇಲ್ಲಿ ಹೆಂಗಸರ್ನ ಎಂದರ ಅಂತೇಳಿ ಅಂತೀವಿ. ಅಲ್ಲಿ ಅವ್ರ ಅವ್ರಿಗ್ ಬೇಕಾಗಿರೋದು ಆ ಭಾವನೆ ಏನಂದ್ರ ಅವ್ರ ಮನಿಯವ್ರ ಗಂಡ್ ಮಕ್ಳು ಏನಿರ್ತಲ್ಲ ಅವ್ರ ಕಣ್ಣಿಗ್ ಮಾತ್ರ ಚಂದ್ ಕಂಡ್ರ ಸಾಕು. ಪ್ರತಿ ಒಂದ್ ಹೆಣ್ಮಗಳ ಆಸೆ ಪಡೋದು ಅದನ್ನ. ಅವಳ ಇವತ್ ಏನೇ ಡ್ರೆಸ್ ಹಾಕೊಂಡ್ ರೆಡಿ ಆಗ್ತಾಳ ಅಂದ್ರುನು ಅವಳ ಆಸೆ ಪಟ್ಟಿರೋದು ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ನಮ್ ಮನಿಯವ್ರಿಗೆ ನಾವ್ ಚಂದ್ ಕಾಣ್ಬೇಕಂತ ಹೇಳಿ. ಆ ಎಷ್ಟೋ ಸಲ ಅನ್ಕೊಂಡಿರ್ತ, ನನಗೂ ಒಂದೊಂದ್ಸರಿ ಅನ್ಸುತ್ತ, ಏನ್ ಅನ್ಸತ್ತಂದ್ರ ಆ ಈ ಚಂದ ಅಂದ ಅನ್ನೋದು ಆ ಪ್ರೀತಿಯಿಂದ ಇರುತ್ತ ಅಥವಾ ವಯಸ್ಸಿಂದ ಇರುತ್ತ ಅಂತ. ವಯಸ್ಸಿಂದ ಬಾಳ್ ಚಂದ ಇರುತ್ತ ಅಂತಾರ, ಚಂದ್ ಕಾಣ್ತಿ, ಚಂದ್ ಒಂದ್ ಹಾಕೊಂಡಿರೋ ಬಳಿ ಆಗ್ಲಿ, ಹಾಕೊಂಡಿರೋ ಡ್ರೆಸ್, ಹಾಕೊಂಡಿರೋ ಸೀರೆ, ಪ್ರತಿಯೊಂದ್ ಹಾಕೊಂಡಾಗ ಆ ಎಷ್ಟೋ ಸಲ ಹೇಳ್ತಾರ ಬರೀ ಚಂದ್ ಕಾಣ್ತಿ ಅನ್ನೋದಲ್ಲ, ಹೇ ನೀ ಹಾಕೊಂಡ್ಮೇಲೆ ಈ ಸೀರೆಗ್ ಒಂದ್ ಕಳ ಬಂತು ಅಂತೇಳಿ. ಹಂಗ ಇದನ್ನ ಹೇಳುವಾಗ ನನಗೊಂದ್ ಸಣ್ಣದಾಗಿ ಕತಿ ಹೇಳ್ಬಿಡ್ತೀನಿ ಕೇಳ್ರಿ. ಒಂದ್ಸರಿ ಮಗ ಆ ಒಂದ್ ತಾಯಿಗೆ ಮತ್ತ ಹೆಂಡತಿಗೆ ಕೂಡ ಸಾಡಿ ತಗೊಂಬಂದಿರ್ತಾನ, ಸೀರಿ, ರೇಷ್ಮಿ ಸೀರಿ ತಗೊಂಬಂದಿರ್ತಾನಂತ. ಬಟ್ ಅವ ಇಬ್ಬರಿಗೆ ಸೇಮ್ ತಗೊಂಬಂದಿರ್ತಾನ, ಒಂದೇ ಕ್ವಾಲಿಟಿ ಒಂದೇ ರೇಟಿಂದ ಇಬ್ಬರಿಗೆ ರೇಷ್ಮಿ ಸೀರೆನ ತಗೊಂಬಂದಿರ್ತಾನ. ಅವಾಗ ಹೇಳ್ತಾನಂತ, ಹೋಗಿ ಇಬ್ರು ಉಟ್ಕೊಂಡ್ ಬರ್ರಿ ಅಂತ ಹೇಳಿ. ಉಟ್ಕೊಂಡ್ ಬರ್ತಾರಂತ. ಉಟ್ಕೊಂಡ್ ಬಂದಾಗ ಆ ತಾಯಿ ಅಲ್ರಿ ಅವ್ರಿಗೆ ಯಾವಾಗ ನೋಡ್ರಿ ಎಲ್ಲಾರ ಮನಿಯೊಳಗ ಅವ್ರ ಜಲ್ದಿ ಉಟ್ಕೊಂಡ್ ಬಂದ್ಬಿಡ್ತಾರ. ಅವಾಗ ಹೆಂಡ್ತಿ ಸ್ವಲ್ಪ ಲೇಟ್ ಆಗಿ ಉಟ್ಕೊಂಡ್ ಹೊರಗ್ ಬರ್ತಾಳಂತ. ಆ ಉಟ್ಕೊಂಡ್ ಬಂದಾಗ ತಾಯಿ ಮಗ ಎಲ್ಲಾರು ಕುತ್ಕೊಂಡಿರ್ತಾರಂತ. ಕುತ್ಕೊಂಡಾಗ ಆ ಸೊಸಿ ಹೊರಗ್ ಬಂದ ತಕ್ಷಣ ಮಗ ಹೇಳ್ತಾನಂತ, ಯವ್ವ ನಿನ್ ಸೊಸಿ ನೋಡ್ಬೆ ಅಲ್ಲಿ ಎಷ್ಟ್ ಮಸ್ತ್ ಕಾಣಕತ್ತಾಳ, ಆ ಈಕಿ ಈ ಸೀರಿ ಉಟ್ಕೊಂಡ್ ಮ್ಯಾಲೆನ ಈ ಸೀರಿಗ್ ಒಂದ್ ಕಳಿ ಬಂದಂಗ ಆತ್ ನೋಡು, ಮಸ್ತ್ ಕಾಣಕತ್ತಾಳ, ಲಕ್ಷ್ಮಿ ಕಣ್ಣಾಗ ಹಾಕಾಳ ಅಂತೇಳಿ ಅಂತಾನ. ಅವಾಗ ತಾಯಿ ಅಂತಾಳಂತ, ಹ್ಞೂ ಯಪ್ಪ ಬಾಳ್ ಚಂದ್ ಕಾಣಕತ್ತಾಳ ಅಂತ ಹೇಳಿ ಮಗ ಎದ್ದ್ ಹೊಕ್ಕನಂತ.
ಆ ಅದೇ ಸೀರೆ ಉಟ್ಕೊಂಡಿರೋ ತಾಯಿ ಅಂದ ಮಗನ್ ಕಣ್ಣಿಗ್ ಕಾಣ್ಲೇ ಇಲ್ಲ. ಅವಾಗ ಆಕಿ ಸುಮ್ಮ ಆಗ್ಬಿಡ್ತಾಳಂತ. ಆಗಿ ಹ್ಮ್ ಇಸ್- ಇನ್ನ ಮಗ ಹೋದ ತಕ್ಷಣ ಎದ್ದ್ ಸೀರೆ ಕಳಿದ್ನಂತ ಎದ್ದ್ ಹೋಗ್ತಿದ್ದಂಗನ ಅವ್ರ ಅಪ್ಪ ಬರ್ತಾನಂತ. ಏ ಯಾಕ ಎದ್ದ್ ಹೊಂಟಿ, ಕುಂದ್ರು, ಮಗ ಸೀರೆ ತಂದ್ ಕೊಟ್ಟಾನ ಖುಷಿ ಆಗೇತಿ, ಆ ಕುಂದ್ರು ಎದ್ದ್ ಹೊಂಟಿಲ್ಲ ಅಂತ ಹೇಳಿ. ಅವಾಗ ತಾಯಿ ಅಂತಾಳಂತ, ಮಗ ರೇಷ್ಮೆ ಸೀರೆ ತಂದ್ ಕೊಟ್ಟಾನ ಅನ್ನೋ ಖುಷಿ ಆಗಿದ್ದಿಲ್ಲ, ಮಗ ತಂದ್ ಕೊಟ್ಟಾನ ಅಂತ ಖುಷಿ ಆಗಿತ್ತು. ಬಟ್ ಈ ಸೀರೆ ಉಟ್ಕೊಂಡಾಗ ಆ ನನ್ ಮಗಗ ಅವ್ನ್ ಹೆಂಡತಿ ಅಂದ ಕಾಣ್ತ ಹೊರತಾಗಿ ನಾ ಕಾಣ್ಲೇ ಇಲ್ಲ ಸೀರಿದ ಅಂದ್ರ ಅದ್ರ ಅರ್ಥ ನಾ ಈ ಸೀರೆ ಉಟ್ಕೊಂಡ್ರ ಅವನಿಗೆ ಕಣ್ಣಿಗ್ ಚಂದ್ ಕಂಡಿಲ್ಲ, ಮತ್ ಈ ಸೀರೆ ಉಟ್ಕೊಂಡಾರ ಏನ್ ಉಪಯೋಗ, ನಾನು ಕಳದ್ ಬಿಡ್ತೀನಿ, ರೇಷ್ಮೆ ಸೀರೆ ಆಗ್ಲಿ ಇನ್ನೊಂದ ಆಗ್ಲಿ, ಆ ಅವ್ರಿಗ್ ಖುಷಿ ಆಗಿಲ್ಲ ಅಂದ್ಮೇಲೆ ಸುಮ್ಮ ಉಟ್ಕೊಂಡ್ ಉಪಯೋಗ ಇಲ್ಲ, ಕಳದ್ ಬಿಡ್ತೀನಿ ಅಂತ ಹೇಳಿ. ಆ ಸೀರೆ ಆ ಮಗ ರೇಷ್ಮೆ ಸೀರೆ ತಂದ್ ಕೊಟ್ರು ಖುಷಿ ಆಗ್ಲಿಲ್ಲ ಅಂತ. ಹಂಗಂತ ಹೆಂಡತಿ ಹೊಗಳೋದ್ ತಪ್ಪ ಅನ್ನಂಗಿಲ್ಲ, ಒಬ್ಬ ಹೆಂಡತಿಗೆ ಗಂಡನ ಸರ್ವಸ್ವ ಆಗಿರ್ತಾನ.
ತಾಯಿ ದೇವರಾಗಬಹುದು, ಆದರೆ ದೇವರು ತಾಯಿ ಆಗಲ್ಲ. ಅದಕ್ಕಾಗಿ ತಾಯಿಗಿಂತ ದೊಡ್ಡ ದೇವರಿಲ್ಲ. ತಾಯಂದಿರ ದಿನದ ಶುಭಾಶಯಗಳು ನನ್ನ ಪ್ರೀತಿಯ ತಾಯಿಗೆ. ನಮಸ್ಕಾರ ಮಾಡಿ.
ಹಾ, ಒನ್ ಮೋರ್, ಒನ್ ಮೋರ್.
ಎಲ್ಲರೂ ನಮಸ್ಕಾರ ಮಾಡಿ. ಏ, ಒನ್ ಮೋರ್ ಅವ್ರು.
ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿ.
ಹೆಂಡತಿಗೆ ಬಾಳ ಖುಷಿ ಆಕ್ಕಿರುತ್ತ. ಸೊ ನಾನು ನನ್ನ ವಿಡಿಯೋ ಮೂಲಕ ಮೆಸೇಜ್ ಕೊಡೋದು ಇಷ್ಟ, ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೇ ಆಗಿರ್ಲಿ ನಿಮ್ ಮನಿಯೊಳಗಿದ್ದಾಗ ಆ ಪ್ರತಿಯೊಬ್ಬರುನು ಅವ್ರ ಏನೋ ಒಂಚೂರು ಚಂದಾಗ ರೆಡಿ ಆಗಿ ಬಂದಿರ್ತಾರ. ನೀವ್ ದೊಡ್ಡದಾಗಿ ಏನೋ ಒಂದ್ ಕವಿತೆನೋ ಕವನನೋ ಬರದ್ ಹೇಳೋದ್ ಬೇಡ, ಜಸ್ಟ್ ಚಂದ್ ಕಾಣತೀವ ಇವತ್ತ ಅಂದ್ಬಿಟ್ ಸಾಕ್ ನೀವು. ಅವಳಗ ಆ ಖುಷಿ ಮುಂದ ಬೇರೆ ಏನು ಬೇಕಾಗಿರಂಗಿಲ್ಲ. ಆ ಅವಳು ಮತ್ತ ಅದನ್ನ ಎಷ್ಟು ದಿನ ಒಂದು ಸ್ವೀಟ್ ಮೆಮೊರಿ ಆಗಿ ಇಟ್ಕೋತಾಳ ಅಂದ್ರ, ಅವಳ ಆ ಸೀರೆ ಪ್ರತಿ ಸಲ ಉಟ್ಕೊಂಡಾಗ ನೆನಪಿರುತ್ತೆ, ಅಯ್ಯೋ ಈ ಸೀರೆ ಉಟ್ಕೊಂಡಾಗ ನನಗೆ ಇವ್ರು ಬಾಳ್ ಚಂದ್ ಕಾಣತಿದ್ರ ಅಂತ ಹೇಳಿದ್ರಿ ಅಂತೇಳಿ. ಇದ್ರಲಿಂತ್ರ ನೀವು ಕಳ್ಕೊಳ್ಳೋದು ಏನು ಇಲ್ಲ, ಅದ್ರ ಬದ್ಲಾಗಿ ಹೇಳ್ತೀನಿ ನಾನು, ಪಡ್ಕೊಳ್ಳೋದೇ ಜಾಸ್ತಿ. ಯಾಕಂದ್ರ ಹಾ ಯಾರೋ ಒಬ್ಬರು ನೋಟಿಸ್ ಮಾಡ್ತಾರ, ನಮ್ಮನ್ನ ಇಷ್ಟ ಪಡ್ತಾರ ಅಂತ ಹೇಳಿ. ತಾಯಿನೂ ಅಷ್ಟ, ಆ ತಾಯಿನ ಜೀವ, ನೀನ ನನ್ ಜೀವ, ನೀನ ನನ್ ಪ್ರಾಣ ಅಂತೆಲ್ಲಾ ಹೇಳುವಾಗ ವಯಸ್ಸಾಗ್ತಾ ಆಗ್ತಾ ಪ್ರೀತಿ ಕಡಿಮೆ ಆಗತ್ತ. ಬಟ್ ನನಗನ್ಸತ್ತ ತಾಯಿಗೆ ವಯಸ್ಸಾಗುದು ಅವಳ ದೇಹಕ್ಕೆ ಹೊರತಾಗಿ ಮನ್ಸಿಗೆಲ್ಲ. ಯಾಕಂದ್ರ ತಾಯಿ ಪ್ರೀತಿ ನೋಡ್ರಿ, ಎಷ್ಟು ವಯಸ್ಸಾದ್ರೂ ಅದಕ್ ಯಾವ್ದೇ ರೀತಿ ಏನೈತಲ್ಲ ಕಡಿಮೆ ಅಂತ ಇರಂಗಿಲ್ಲ. ಅವಳು ಯಾವತ್ತು ಪ್ರೀತಿ ಕೊಟ್ಟಿರ್ತಾಳ ಅವತ್ತು ಹಂಗೆ ಇರುತ್ತ, ಅವಳು ವಯಸ್ಸಾದಾಗ ಆ ಪ್ರೀತಿ ಹಂಗೆ ಇರುತ್ತ. ಆ ವಯಸ್ಸಾಗೋದು ಜಸ್ಟ್ ಒಂದು ನಾನ್ ಹೇಳೋದಷ್ಟ, ನಿಮ್ ಒಳಗನಿಂದ ಕಣ್ ತೆಗದ್ ನೋಡ್ರಿ, ತಾಯಿ ಪ್ರೀತಿ ಯಾವತ್ತಿದ್ರೂನು ಹಸಿರಾಗೇ ಇರುತ್ತ. ಅದಕ್ ಯಾವತ್ತು ಮುಪ್ಪ ಆಗಂಗಿಲ್ಲ, ಅದ್ ಯಾವತ್ತು ಹಣ್ಣಾಗಂಗಿಲ್ಲ. ಆ ಒಂಚೂರು ಅವಳು ಇಷ್ಟಪಡೋದು ಅಷ್ಟೇ, ಎಲ್ರು ಚಂದ ಇರ್ಲಿ ಅಂತ ಏನ್ ತಾಯಿ ಹೃದಯ ಇಷ್ಟ ಪಡತ್ತ, ನಾವು ಅವಳು ಚಂದ ಇದ್ರ ನಾವ್ ಚಂದ ಇರ್ತೀವಿ ಅಂತ ಇಷ್ಟ ಪಡೋನು. ಮತ್ತ ನನ್ನ ಉದ್ದೇಶ ಯಾರಿಗೋ ಏನೋ ಹೇಳ್ಬೇಕು, ಯಾರಿಗೋ ಏನೋ ಕೆಟ್ಟದಾಗಿ ಹೇಳ್ಬೇಕು ಅನ್ನುವಂಥದ್ದು ಯಾವ್ದೂ ಇಲ್ಲ. ಆ ನನ್ನ ಉದ್ದೇಶ ಒಂದೇ, ಅವಳು ಖುಷಿಯಾಗಿರ್ಲಿ ಅನ್ನೋದಷ್ಟೇ. ಆ ಕೆಲವರಿಗೆ ಹೃದಯ ಈ ವಿಡಿಯೋ ನೋಡಿದಾಗ ಅನಸ್ತಿರ್ಬೇಕು, ಇವಳು ಹಂಗಂದ್ಲು, ಇವಳು ಹಿಂಗಂದ್ಲು ಅಂತೇಳಿ. ನಾನ್ ಇಲ್ಲಿ ಯಾರನ್ನ ಪಾಯಿಂಟ್ ಮಾಡಿ ಹೇಳಾಕತ್ತಿಲ್ಲ. ಆ ನನ್ಗ ಏನೋ ಎಲ್ಲಾ ವರ್ಷ ಇಡೀ ಸಾಲಿ ಕಲ್ತಿ ರಿಸಲ್ಟ್ ಹೆಂಗ್ ಇದು ಕಾಯ್ತಿರ್ತೀವಿ ಹಂಗ ಲಾಸ್ಟಿಗೆ ಎಷ್ಟೋ ಸೆಲೆಬ್ರೇಷನ್ ಮಾಡಿದ್ರು ಖುಷಿ ಒಂದ ಅವಳದಾಗಿರುತ್ತ ಅನ್ನೋದಷ್ಟೇ ನನ್ನ ಉದ್ದೇಶ ಆಗಿರುತ್ತ. ಆ ನಿಮಗೇನಾದ್ರೂ ಈ ಲಾಗ್ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗನೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ಲಾಗ್ ಒಂದಿಗೆ. Thanks for watching.